ನಮಸ್ಕಾರ ಅಂಕಲ್, ಚೆನ್ನಾಗಿದ್ದೀರಾ? ಭಾರತಿ ಚೆನ್ನಾಗಿದ್ದಾಳಾ?
ಚೆನ್ನಾಗಿದ್ದೇವೆ ರೂಪ. ನೀನು ಎಷ್ಟು ಲೇಟ್ ಮಾಡಿದೆ ಅಮ್ಮ, ಭಾರತಿ ನಿನಗೋಸ್ಕರ ಕಾಯ್ತಿದ್ದಾಳೆ. ನೀನು ಹೋಗಮ್ಮ ಬೇಗ ಒಳಗಡೆ.
ಹೌದಾ? ಹಾಗಾದ್ರೆ ನಾನೇ ಅವಳಿಗೆ ಮದುಮಗಳ ಹಾಗೆ ಶೃಂಗಾರ ಮಾಡಿ ಕರ್ಕೊಂಡ್ ಬರ್ತೀನಿ.
ಓಕೆ ಹೋಗಮ್ಮ ಹೋಗು.
ಸಾಹೇಬ್ರ, ನಾ ಹೋಗಿ ಮಡ್ರಸ್ ಸಂಘ ಹೋಗ, ಕಂಬರ್ ಬಸವಗ, ಹುಗರ ಶಿವಮೊಮ್ಮಗ, ನಾಗಪೌಡ್ರಿ ಕಣ್ ಕಾಣಿಸಂಗಿಲ್ಲ ಆದ್ರೂ ಕರ್ಕೊಂಡ್ ಬರ್ತೀನಿ, ಕತ್ಲಾಗ ಅನ್ಸಕ್ ಹೋಗ್ಬೇಡ್ರಿ. ಒಟ್ಟು ನಾ ಮದಿ ಸೂಪರ್ ಮಾಡೋಕ್ ನೋಡು ಮಂಜೂರ್ ಮದಿ.
ಏ ಮಾರಾಯ ಕೃಷ್ಣ, ನಾನು ಎಲ್ಲರನ್ನ ಕರೆದಿದ್ದೀನಿ, ಅವರೇ ಬರ್ತಾರೆ. ನೀನು ಅಷ್ಟೊಂದು ಗಡಿಬಿಡಿ ಮಾಡ್ಲಿಕ್ಕೆ ಹೋಗ್ಬೇಡ. ನಾನು ಸ್ವಲ್ಪ ಒಳಗಡೆ ಹೋಗಿ ಬರ್ತೀನಿ. ಬರೋ ತನಕ ನೀ ಬಂದ ಅತಿಥಿಗಳನ್ನ ಸತ್ಕಾರ ಮಾಡಿದ್ರೆ ಅಷ್ಟೇ ಸಾಕು.
ಏಕ್ ನಂಬರ್ದಾಗ ಅವ್ರಿಗೆ welcome ಮಾಡ್ಕೋತೀನಿ, ತಲೆ ಕೆಡ್ಸ್ಕೋಬೇಡ್ರಿ ನೀವು.
ಹಾ, ಒಂದು ಸ್ವಲ್ಪ ವ್ಯವಸ್ಥೆ ಮಾಡೋದು. ನಾನು ಒಳಗಡೆ ಹೋಗಿ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ.
ಆಗ್ಲಿ ಸಾಹೇಬ್ರ.
ಯವ್ವ ಮಗಳ ರಾಧಾ, ಸಾಕೋಸ ಸಾವಕಾಸ ಬಾರ್ಯವ, ಕಲ್ಲು ಬಹಳ ಅದಾವ ಇಲ್ಲಿ. ಎಂತ ಬಚ್ಚಲ್ ಮೋರ್ ಅದಾವ ಇಲ್ಲಿ. ಇದ್ರಾಗ ನಿನ್ನ ಕಾಲ ಸಿಕ್ತಂದ್ರ ಮುಂದ ಟೊಂಕ್ ಎದಕ್ಕೂ ಬರಂಗಿಲ್ಲ ಯವ್ವ. ನನ್ ಹಿಂದಕ್ ಹಿಂದಕ್ ಬಾರ್ಯವ.
ಏ ಮಾವ, ನಿನ್ನ ಮಗಳು ಗಟರದಾಗ ಬಿದ್ದು ಸ್ವಂಟ ಮುರ್ಕೊಂಡ್ಲು ಅಂತ ತಿಳ್ಕೊ, ಸೀದಾ ಕಂಬಾರ ಸುನಿನ ಬಲಿ ಕಳ್ಸಬೇಕಾತ ವೆಲ್ಡಿಂಗ್ ಹೊಡ್ಸಲ್ಕ. ಅವ ಸೀದಾ ಹೊಡ್ದ ಚಲೋ ಆಯ್ತು, ಹೊಡಿಲಿಲ್ಲ ಅಂದ್ರ ಈ ಹಳೆ ಪಿಕ್ನಾಸಿಗೆ ಯಾರು ಮುಸಿ ನೋಡಂಗಿಲ್ಲ ನೋಡು.
ಯಪ್ಪ
ಓಯವ್ವ
ನೋಡವ, ಮಾನಗೇಡಿ ನನಗ ಪಿಕ್ನಾಸಿ ಅಂತ ನೀ ಚಪ್ರಾಸಿ.
ಏ ಕಿಸಬಾಯಿ, ಹಳ ಕಿಸಬಾಯಿ, ನನ್ನ ಮಗಳ ಅಲ್ಲಲೇ ಪಿಕ್ನಾಸಿ. ಕರ್ನಾಟಕದಾಗ ಇದು ಒಂದೇ ಐತಿ ಪೀಸ.
ಮಹಾರಾಷ್ಟ್ರ
ನೋಡು ಮಾವ, ಅದು ಮಹಾರಾಷ್ಟ್ರ ಪೀಸ್ ಐತಿ ಕರೆ ಐತಿ. ಈ ಪೀಸಿಗೆ ಯಾರೇ ಈ ಹುಡುಗರು ಕುಂತ ಹುಡುಗರು ಪಾಸಿ ಮಾಡ್ಕೊಂಡು ಒಯ್ದ್ರು ಅಂತ ತಿಳ್ಕೊ, ನೀ ಎಲ್ಲಾರ ರೋಡ್ ಮೇಲೆ ಕ್ರಾಸ್ ನಾಗ ನಿಂತು ಲಬೋ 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 ಅಂತ ಬಬ್ಬಿ ಹೊಡಿಬೇಕಾಗ್ತದ.
ಲೇ ಗಿಡ್ ನನ್ನ ಮಗನ, ನನ್ನ ಮಗಳಿಗೆ ಹೊಡ್ಕೊಂಡು ಹೋಗಾಕ ಆಕೆನ ಗುಬ್ಬಿ ಮರಿ ಕೋಳಿ ಮರಿ ಅದಾಳಂತ ತಿಳ್ಕೊಂಡನ್ ಲೇ ಮಗನ. ನನ್ನ ಮಗಳ ಅಂದ್ರ ಕಿತ್ತೂರು ರಾಣಿ ಚೆನ್ನಮ್ಮನ ಕುದುರೆ ಇದ್ದಂಗ. ಬೆಡ್ ತಪ ಕುದುರೆಪ್ಪ ಅಂತಂದ್ರ ಟಕಕ್ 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 ಕುಣಿದೇ ಕುಣಿತಾಳ ಹಂಗೆ. ಅದಕ್ಕ 10,000 ರೂಪಾಯಿ ವರದಕ್ಷಿಣೆ ಕೊಟ್ಟು ಮಾಸ್ತರ್ ಜೋಡಿ ಲಗ್ನ ಫಿಕ್ಸ್ ಮಾಡಿನ ಮಗನ.
ಏನಂದಿ ಮಾವ, ನಿನ್ ಮಗಳದು ಮಾಸ್ತರ್ ಜೋಡಿ ಮದ್ವಿ ಫಿಕ್ಸ್ ಮಾಡ್ಬಿಟ್ಯಾ?
ಅಷ್ಟೇ ಅಲ್ಲ, ಹಾ ಇನ್ನು 3 ದಿವಸದಾಗ ಮದ್ವಿನೂ ಐತಿ.
ಅಯ್ಯಯ್ಯೋ ಯಪ್ಪ, ಮುಗೀತು ನಂದ ಕತಿ.
ಅಲ್ಲೊಲೆ ಮಗನ, ನನ್ನ ಮಗಳ ಲಗ್ನ ಫಿಕ್ಸ್ ಮಾಡಿ ನಂದಕ್ಕ ಟೊಂಕ್ ಮುರ್ಕೊಂಡ ನಿತ್ಯಲ್ಲ ಹುಚ್ಚು ನನ್ನ ಮಗನ.
ಇಲ್ಲೋ ಮಾವ, ನಿನ್ನ ಮಗಳದ ಮದಿ ಐತಂತ ಹೇಳ್ದಲ್ಲ, ಅದಕ್ಕೆ ಗಾಡಿ ಪಂಚರ್ ಐತು ಮಾವ, ಗಾಡಿ ಪಂಚರ್ ಐತು.
ಯಪ್ಪ, ನೀ ಹಂಗ ಹಿಂದ್ ಹೋಗಿ ಅವನಿಗೆ ಪಂಪ್ ಹೊಡಿ, ತಾನ ಸೀದಾ ಅಕ್ಕದ.
ಓಯವ್ವ, ಹಿಂಗತ್ತೇವ ದಾ ಮುತ್ತಾಡ್ಕೊ ಸೀದಾ ಮಾಡ್ತೀನಿ ನನ್ನ ಮಗನಿ.
ಹಾ, ಎಲ್ಲಿ ಇಟ್ಕೊಂಡಿ ಕೊಡಿ.
ಮಾವ ನಾ ಈಗ ಸೀದಾ ಆಗ್ಬಿಟ್ಟು ನೋಡು.
ಅಲ್ಲ ಗಿಡ್ ನನ್ನ ಮಗನ, ಸುಮ್ಕೆ ನನ್ನ ಮಗಳ ಲಗ್ನ ಫಿಕ್ಸ್ ಮಾಡಿನಂದ್ರ ನಿನ್ನ ಟೈರ್ ಪಂಚರ್ ಐತಲ್ಲ, ಏ ನಿನ್ನ ಟೈರ ಸ್ಟ್ರಾಂಗ್ ಇಲ್ಲ ಮಗನ, ಡೂಪ್ಲಿಕೇಟ್ ಐತಿ. ನಮಸ್ಕಾರ ಸಾವ್ರ.
ನಮಸ್ಕಾರ ಗೋವಿಂದಪ್ಪನವ್ರೆ, ಇನ್ನೂ ಆಚಾರ ಬರ್ಲಿಲ್ವೇ?
ಓ ಬಂದ್ರ ನೋಡ್ರಿ ಆಚಾರ್ಯ.
ಕೃಷ್ಣ, ಅದೇನು ಬೇಗನೆ ಕೆಲಸ,
ನಮಸ್ಕಾರ ರೀ ಸಾಹೇಬ್ರ, ಬಂದೇ ಬಿಟ್ಟೆ.
ಅಲ್ರಿ ಆಚಾರ್ಯ, ನಿನ್ನೆ ಅಮಾಸಿ ಕತ್ಲ್ಯಾಗ ಎಲ್ಲಿ ಕಾಣ್ಲಿಲ್ಲ, ಎಲ್ಲಿ ಹೋಗಿರಿ ಅಮಾಸಿ ದಿನ ಕತ್ಲ್ಯಾಗ?
ಅಮಾಸೆ ದಿನ ಕತ್ಲ್ಯಾಗನ ನಮ್ಮ ದೋಸ್ತ ಹನುಮಂತ ಕತ್ಕೊಂಡಿದ್ದ, ಅವನಿಗೆ ಕರ್ಕೊಂಬರಾಕ್ ಹೋಗಿದ್ದೆ ನಾ.
ಅಪ್ಪ ಸಾಹೇಬ್ರ, ನಾ ಮಂಜು ಕರ್ಕೊಂಡ್ ಬರ್ತೇನೆ.
ಬೇಗನೆ ಹೋಗಿ ಕರ್ಕೊಂಬ. ನಮಸ್ಕಾರ ಗೋವಿಂದಪ್ಪ, ಇದು ಕರ್ಮೇಂದ್ರ ಅವರೇ, ನೀವು ಬಂದದ್ದು ಬಹಳ ಸಂತೋಷ ಆಯ್ತು. ಬನ್ನಿ ಕುಳಿತುಕೊಳ್ಳಿ.
ಹಲೋ ಮಿಸ್ಟರ್, ಇಲ್ಲಿ ಬರ್ರಿ ಸ್ವಲ್ಪ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಎಲ್ಲ ಪುಗ್ಸೆಟ್ ಮಂದ್ರಿ, ನಿಮ್ಗೇನ್ ಲಗ್ನ ಚೀಟಿ ಕೊಟ್ಟರು ಏನ್ ಹಂಗೆ ಬಂದಿರು ಹೇಳಾರ್ಲಿ?
ಲಗ್ನ ಪತ್ರ ಕೊಡ್ಲಾರ್ದೆ ಇಲ್ಲಿಗೆ ಬಂದಿನಂತ ತಿಳ್ಕೊಂಡೇನೋ ಮುಟ್ಟಾಳ ಅವಿವೇಕಿ.
ಮುಟ್ಟಾಳ, ಕೋತಿ, ಕಮಂಗಿ, ನಾಲಾಯಕ. ಇಲ್ರಿ ಸಾಹೇಬ್ರ, ನಿಮಗ್ ನಾ ಎಂದ್ರ ಹಿಂಗ್ ಬೈತೀನನ್ರಿ? ಎಂದೂ ಬೈದಿಲ್ರಿ. ಲಗ್ನ ಚೀಟಿ ಕೊಡಾಕ ನಿಮ್ ಮನಿಗ್ ಹೋಗಿದ್ದ ನೀವ್ ಇದ್ದಿತ್ಲ, ಅದಕ್ಕೆ ಪಕ್ಕದ ಮನೆ ಹುಡುಗನ ಕೈ ಕೊಟ್ಟಿದ್ರಿ. ಅವ ನಿಮ್ಗೇನ್ ಕೊಟ್ಟನೋ ಏನ <laughs> ವಾರಿಸಿ ಹೋಗದನ ತಿಳ್ಕೊಂಡ.
ನನಗೆ ಬಂದ್ ಮುಟ್ಟಿದೆ ಲಗ್ನ ಪತ್ರ.
ಹಂಗಾದ್ರ ಸಾವ್ಕಾರ ಕುಂದ್ರಿ,
ಬರ್ಲಾರ್ದೆ ನಾ ಬರವಲ್ಲ, ನಂಗೆ ಹೇಳಾರೆ ಬರವಲ್ಲ ಹಂಗ.
ಹಂಗಾದ್ರ ಕುಂದ್ರಿ ಸಾವ್ಕಾರ.
ಎಲ್ಲಾರು ಬಂದಾರಲ್ರಿ, ಬೀಗರು ಬಿದ್ರು.
ಎಲ್ಲಾರು ಬಂದಾರ, ನೀವು ಮಂತ್ರ ಚಾಲ ಮಾಡ್ರಿ ಸ್ವಾಮಿಯವ್ರ.
ಹಾ.
ಎಲ್ಲರಿಗೆ ಅಕ್ಷತದ್ ಬಂದ್ ಮುಟ್ಯಾವಲ್ರಿ, ಅಲ್ಲೇ ತೋರಿ. ಮತ್ತೆ ಚಾಲು ಮಾಡ್ರಿ.
ಮಂಜು ಸಾಹೇಬ್ರ, ಮದಿಯಂತ್ರ ಮಾಡಿದೆವು, ಮತ್ತ ಅಮ್ಮೋರ್ ಹೆಸರು ಹೇಳ ಬರಲ್ಲ ಮತ್ತ.
ಹೇಳಬೇಕಾ?
ಏ ಹೇಳ್ರಿ ಮಂಜು ಸಾಹೇಬ್ರ.
ನಾನು ಕುಡಿತೀನಿ ಸ್ಟ್ರಿಂಗ,
ಹಾ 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 ವಾ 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 ವಾ
ನಾನು ಕುಡಿತೀನಿ ಸ್ಟಿಂಗ.
ವಾ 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 ವಾ
ನನ್ನ ಮಡದಿ ಭಾರತಿ ಬಹಳ ಸ್ಟ್ರಾಂಗ್.
ವಾ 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 ವಾ. ಅಮ್ಮೋರ ನೀವೇ ಹೇಳ್ತೀರೇನ?
ಕೇಳಲು ಕತೆ ಚಂದ, ಹೇಳಲು ಹೆಸರು ಚಂದ. ಕೇಳಲು ಕತೆ ಚಂದ, ಹೇಳೋದಕ್ಕೆ ಹೆಸರು ಚಂದ. ರಾಮಗ ಸೀತಾ ಚಂದ, ನನಗೆ ಮಂಜು ಅವರೇ ಚಂದ.
ವಾ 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 ವಾ.
ಅದೆಲ್ಲ ಹೋಯ್ತ್ ಬಿಡ್ರಿ. ಊಟಕತೆ ಏನ್ ಮಾಡ್ರಿ ಇಲ್ಲ?
ನಿಮಗ್ ನೋಡ್ರಿ ಸ್ವಾಮಿ ಅವ್ರ, ಯಾವ ತರ ಊಟ ಬೇಕು ಆ ತರ ಏಕ್ ನಂಬರ್ದ ಊಟ ಮಾಡಿಸಿವಿ. ಎಲ್ಲಾರು ಕೂಡಿ ಊಟ ಮಾಡೋಣ ನಡ್ರಿ.
ಹಾ, ಮತ್ ದಕ್ಷಿಣ ಅಂತ ಕೊಡ್ರಿ, ನಾವು ಊಟ ಮಾಡಿ ಹೋಗ್ಬಿಡ್ತೀವಿ.
ನೋಡ್ರಿ, ಈ ಗಾಯಕರೊಂದ್ ಹಾಡ ಹಾಡ್ತಾರ ಕೇಳ್ಬಿಡ್ರಿ ಮತ್ತ.
ಸ್ವಾಮಿಗಳ, ನಿಮ್ ಫೋನ್ ಪೇ ನಂಬರ್ಕ್ ನಾವು ಫೋನ್ ಪೇ ಮಾಡ್ತೇವ್ರಿ. ಈಗ ಮೊದಲು ಊಟ ಹೊಟ್ಟೆ ತುಂಬಾ ಊಟ ಮಾಡ ನಡ್ರಿ.